ಹಲೋ ಫ್ರೆಂಡ್ಸ್, ನಾನು ಈ ದಿನ ಫಿಶ್ ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಇದು. ಈ ಥರ ಸಮುದ್ರದ ಫಿಶ್ಶು ಐಲೆ ಅಂತ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ನಮ್ಮ ಮೈಸೂರು ಮಂಡ್ಯದವ್ರು ಸಾಮಾನ್ಯ ಹೆಚ್ಚಾಗಿ ಈ ನದಿ ಫಿಶ್ ತಿಂತೀವಲ್ವ, ಇದನ್ನೊಂದು ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ. ಹಾಗೆಯೇ ನೋಡಿ, ಫಿಶ್ನ ಚೆನ್ನಾಗಿ ತೊಳೆದು ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ನೆನೆಸಿಟ್ಟಿದ್ದೀನಿ. ಇದರಲ್ಲಿ ಉಪ್ಪು, ಅರಿಶಿನ ಪುಡಿ ಮತ್ತು ರಸಂ ಪುಡಿ ಹಾಕಿ ನೀವು ಒಂದ್ಸರಿ ಮಾಡಿ ನೋಡಿ ಏನು ಚೆನ್ನಾಗಿರುತ್ತೆ ಅಂತ. ಈ ಫಿಶ್ನ ನಾನು ಚೆನ್ನಾಗಿ ತೊಳೆದು ಇದರಲ್ಲಿ ಉಪ್ಪು, ಇದು ಹುಣಸೆ ರಸ, ಅರಿಶಿನ ಮತ್ತು ರಸಂ ಪುಡಿ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಈಗೊಮ್ಮೆ ಮಾಡಿ ನೀವು ಸಹ ಒಂದ್ಸರಿ ಟೇಸ್ಟ್ ನೋಡಿ, ನಿಮಗೆಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಹಾಗೆಯೇ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕಂದರೆ, ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ ಪೀಸು, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕಡಲೆ. ಈ ಕಡಲೆ ಆಪ್ಷನಲ್ಲು, ಬೇಕಾದ್ರೆ ಸೇರಿಸಿಲ್ಲ ಅಂದ್ರೆ ಬೇಡ. ಅದು ಸ್ವಲ್ಪ ನೀರಂಗಾಗ್ಬಿಡುತ್ತೆ ಅಂತ ನಾನು ಕಡಲೆ ಸೇರಿಸ್ತಾ ಇದ್ದೀನಿ. ನಂತರ ಕರಿಬೇವು ಮತ್ತು ಸಾಂಬಾರು ರಸಂ ಪುಡಿ ಹಾಕಿ ಇದಕ್ಕೆ ನಿಮ್ಮ ಮನೇಲಿರುವ ಸಾಂಬಾರು ಪುಡಿನೂ, ಅದೇ ಸಾರಿಗೆ ಹಾಕೋ ಖಾರದ ಪುಡಿನೂ ಹಾಕಿ ಒಂದು ಸ್ಪೂನು, ಜೊತೆಗೆ ಅರ್ಧ ಸ್ಪೂನು ರಸಂ ಪುಡಿ ಸೇರಿಸಿ ಚೆನ್ನಾಗಿರುತ್ತೆ. ನಾವು ಯಾವಾಗೂ ಸಹ ಸಮುದ್ರದ ಮೀನಿಗೆ ಮಾತ್ರ ನಾನು ರಸಂ ಪುಡಿಲೇ ಸಾರು ಮಾಡೋದು. ನೀವು ಒಮ್ಮೆ ಮಾಡಿ. ಹಾಗೆ ಸಾಂಬಾರು ಸೊಪ್ಪು, ಹುಣಸೆ ರಸ ಇಷ್ಟನ್ನು ಇಟ್ಕೊಂಡಿದ್ದೀನಿ. ನಂತರ ಈಗ ಟೊಮೆಟೊ, ಸೊ ಒಂದು ಟೊಮೆಟೊ ಸೇರಿಸ್ತೀನಿ, ನಿಮಗೆ ತೋರಿಸ್ತೀನಿ ಅವಾಗ. ಇದರ ಜೊತೆಗೆ ಎಣ್ಣೆ, ಉಪ್ಪು, ನೀರು ಎಲ್ಲ, ಮತ್ತು ಖಾರದ ಪುಡಿ ಹಾಕ್ತೀನಿ ಸ್ವಲ್ಪ ಅದನ್ನು, ಮತ್ತು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಬೇಕಿದ್ದಲ್ಲಿ ಸೇರಿಸಿಲ್ಲ ಅಂದ್ರಿಲ್ಲ, ನಾನು ಅವೆರಡನ್ನೂ ಸೇರಿಸಲ್ಲ. ಮಟನ್ ಸಾಂಬಾರ್ದು ಒಂದು ಸ್ಪೂನ್ ಖಾರದ ಪುಡಿ ಸೇರಿಸ್ತೀನಿ. ಆವಾಗ ಸೇರಿಸುವಾಗ ನಿಮಗೆ ತೋರಿಸ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ಈ ಮಿಕ್ಸಿನಲ್ಲಿ ಕಡಲೆ ಪುಡಿ ಇದೆ, ಅದಕ್ಕೆ ಅದರಲ್ಲೇ ಹಾಕ್ತಾಯಿದ್ದೀನಿ, ಏನು ಡರ್ಟಿ ಅಂದ್ಕೋಬೇಡಿ. ನಂತರ ಇದು ಈ ಪೀಸ್ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ಪೀಸು. ಇದನ್ನು ಸುಮ್ಮನೆ ಕಲ್ಲು ಮೇಲೆ ಮೇಲೆ ಕೆಳಗೆ ಮಾಡಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಇದು. ನೀವು ಅಭ್ಯಾಸ ಇದ್ದರೆ ಮಾಡಿ, ಇಲ್ಲ ಅಂದರೆ ಈ ಥರ ಸಾಂಬಾರು ಮಾಡಿ. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತೆಳುಗೆ ಮಾಡ್ತೀನಿ ಸಾರು. ರಸಂ ಸೇರಿಸ್ ರಸಂ ಪುಡಿ ಹಾಕಿದಾಗ ಸಾಂಬಾರನ್ನ ಗಟ್ಟಿ ಮಾಡಬೇಡಿ, ತೆಳುಗೆ ಇರಲಿ, ಅದು ಚೆನ್ನಾಗಿರುತ್ತೆ, ಕುಡಿಯೋ ಥರ ಇರುತ್ತೆ. ಮಾಡಿ ನೋಡಿ ನೀವು. ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ, ಮತ್ತು ನಾಲ್ಕು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ, ಒಂದು ಫುಲ್ಲು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ.
ಇಷ್ಟೇ. ಇದಕ್ಕೆ ನಾನು ಚಕ್ಕೆ ಲವಂಗ ಇವೇನು ಮಸಾಲೆ ಐಟಮ್ಸ್ ಹಾಕಲ್ಲ. ಒಂದೇ ಒಂದು ಸ್ಪೂನು ನಿಮ್ಮ ಮನೆಯಲ್ಲಿ ಮಟನ್ ಸಾಂಬಾರಿಗೆ ಮಾಡ್ಕೊಂಡಿರೋ ಪುಡಿ ಇದ್ದರೆ ಸೇರಿಸಿ, ಇಲ್ಲ ಅಂದರೆ ಮಾಮೂಲಿ ಖಾರದ ಪುಡಿನೇ ಸೇರಿಸಿ. ನೋಡಿ ಇವಾಗ ರೆಡಿ ಆಯಿತು. ಎಷ್ಟು ಗಮ್ಮಂತ ಇದೆ ಗೊತ್ತಾ ನಿಮಗೆ, ನೀವು ಮಾಡಿ ನೋಡಿ ಹೇಳ್ತೀರ. ನಾನಿವಾಗ ಬಾಣಲೆ ಇಟ್ಟಿದ್ದೇನೆ, ಇಟ್ಬಿಟ್ಟು ಸ್ಟವ್ ಹಚ್ಚಿದ್ದೇನೆ. ಇವಾಗ ಎಣ್ಣೆ ತುಂಬ ಹಾಕೋದು ಬೇಡ, ನಿಮ್ಗೆ ಬೇಕಿದ್ದಲ್ಲಿ ಹಾಕಿ. ನಾನು ಒಂದೇ ಒಂದು ಸ್ಪೂನ್ ಹಾಕ್ತೀನಿ. ನಾನು ಎಲ್ಲ ಅಡುಗೆಗಳಿಗೂ ಅಷ್ಟೇ ತುಂಬ ಎಣ್ಣೆ ಯಾವುದಕ್ಕೆ ಹಾಕಬೇಕೋ ಅಸ್ ಅದಕ್ಕೆ ಮಾತ್ರ ಹಾಕೋದು. ಬಾತ್ಗಳು ಇವಕ್ಕೆಲ್ಲ ಹಾಕಲೇಬೇಕು, ಹಾಕಬೇಕು. ಈ ಸಾಂಬಾರುಗಳಿಗೆಲ್ಲ ಒಂದು ಸ್ವಲ್ಪ ಒಗ್ಗರಣೆಗಷ್ಟೇ ಹಾಕೋದು. ಇದಕ್ಕೂ ಹಾಗೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ರುಬ್ಬಿರೋ ಮಸಾಲೆ ಸೇರಿಸ್ತಾಯಿದ್ದೀನಿ, ರಸಂ ಪುಡಿ ಸೇರಿಸ್ತಾಯಿದ್ದೀನಿ. ಇದೊಂದು ಸ್ಪೂನು ಮಟನ್ ಮಸಾಲೆ, ಮಟನ್ದು ಖಾರದ ಪುಡಿ ಅದು ಸೇರಿಸ್ತಾಯಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ಮಾಮೂಲಿ ಏನು ಖಾರದ ಪುಡಿ ಬಳಸ್ತೀರಾ ಅದನ್ನೇ ಹಾಕಿ. ನೋಡಿ ಇದು ರೆಡಿ ಆಯ್ತು. ಈಗ ನಾನು ಇವಾಗ ಹುಣಸೆ ರಸ ಸೇರಿಸ್ತಾ ಇದ್ದೀನಿ.
ಇದು ಆ್ಯಕ್ಚುಲಿ ಇದು Tamil Nadu style sambar ಫ್ರೆಂಡ್ಸ್. ಏಕೆಂದರೆ ನಮ್ಮ ನಮ್ಮಲ್ಲಿ ಸಾಂಬಾರು ಮಾಡೋರೆಲ್ಲ ರಸಂ ಪುಡಿ ಹಾಕೋದಿಲ್ಲ. ಮೀನು ಸಾರು ಮಾಡೋದು, ಮೀನು ಸಾರು ಮಾಡಿದರೆ ನಾನು ಈಗಾಗಲೇ ಒಂದು ಮೀನು ಸಾರು ಮಾಡಿ ಹಾಕಿದ್ದೀನಿ ನೋಡಿ. ನಾನು ಇದು ಕರ್ನಾಟಕ ಸ್ಟೈಲಲ್ಲೇ ಮಾಡಿದ್ದೀನಿ. ಅದೇ ಕರ್ನಾಟಕ ತಮಿಳ್ನಾಡು ಸ್ಟೈಲಲ್ಲಿ ಮೀನು ಸಾರಿಗೆ ಏನಿಲ್ದಿದ್ರೂ ರಸಂ ಪುಡಿ, ಹುಣಸೆ ರಸ, ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ ಎಣ್ಣೆ ಇಷ್ಟೇ ಕುದಿಸ್ಬಿಡೋದವರು. ನೀರಂಗಿರುತ್ತೆ, ಆದರೆ ಟೇಸ್ಟು ಟೇಸ್ಟು. ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಫಿಶ್ಗೂ ಹಾಕಿರ್ತೀನಿ, ಇದಕ್ಕೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಯಿತು. ಇದು ಕುದಿ ಬರಲಿ, ನಂತರ ಫಿಶ್ ಸೇರಿಸ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಕುದಿಬೇಕು ಸ್ವಲ್ಪ ಹೊತ್ತು, ಆಮೇಲೆ ಫಿಶ್ ಸೇರಿಸ್ತೀನಿ. ಇವಾಗ ನೋಡಿ ಸಾಂಬಾರು ಕುದೀತಾ ಇದೆ, ರೆಡಿ ಆಯಿತು. ಈಗ ಮೀನನ್ನು ಸೇರಿಸ್ತೀನಿ. ನೋಡಿ ಮೀನು ಸೇರಿಸಿದ್ದೀನಿ. ಇವಾಗ ಇದು ಸಣ್ಣ ಉರಿನಲ್ಲಿ ಒಂದು ಹತ್ತು ನಿಮಿಷ ಬಿಡ್ತೀನಿ. ಸಣ್ಣ ಉರಿನಲ್ಲಿ ಸ್ಲೋ ಮಾಡಿ ಬಿಟ್ಬಿಡ್ತೀನಿ. ಇದೇನು ಹಾಕಿದ ತಕ್ಷಣ ಬೆಂದೋಗುತ್ತೆ, ಅದಕ್ಕೆ ಮೀಡಿಯಮ್ ಉರಿನಲ್ಲೂ ಸಹ ಬಿಡಲ್ಲ ನಾನು. ಇವಾಗ ರೆಡಿ ಆಯಿತು. ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ Tamil Nadu style ಮೀನು ಸಾರು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ, ಆ ಥರ ಇರುತ್ತೆ. ಒಂದು ಸರಿ ನಮ್ಮನೆ ಮೀನು ಸಾರು ನೀವು ಸಹ ಮಾಡಿ ಟ್ರೈ ಮಾಡಿ ಪ್ಲೀಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.